ಚೆನ್ನಾಗಿದೆ ಸರ್.
ಏನ್ ಇಷ್ಟ ಆಯ್ತು ನಿಮ್ಗೆ?
ಅದ್ರಲ್ಲಿ ನಮ್ಗೆ ಕಾಮಿಡಿನೂ ಇಷ್ಟ ಆಯ್ತು, ಫೈಟಿಂಗ್ ಸೀನ್ಸ್ ಇಷ್ಟ ಆಯ್ತು, ಮತ್ತೆ ನಮ್ ಥ್ರಿಲ್ಲರ್ ಅವ್ರದ್ದು ಎಂಟ್ರಿ ತುಂಬಾ ಇಷ್ಟ ಆಯ್ತು.
ಸಾಂಗ್ಸ್ ಎಲ್ಲ ಸಾಂಗ್ಸ್ ಎಲ್ಲ ಇಷ್ಟ ಆಯ್ತಾ?
ಇಷ್ಟ ಆಯ್ತು ಸರ್.
ಚೆನ್ನಾಗಿದೆ.
ಎಲ್ಲ ಸೂಪರ್ ಆಗಿದೆ.
ಸರ್, ಇದು ಮೂವಿ ಬಂದು ಫ್ಯಾಮಿಲಿ, ಸೊ ಮಕ್ಕಳು ಮರಿ ಎಲ್ಲ ಬಂದು ನೋಡ್ಬೋದು. ಚೆನ್ನಾಗಿ ಡೈರೆಕ್ಷನ್ ಮಾಡಿದ್ದಾರೆ ಅವರು. ಸೊ ಮುರುಗನ್ ಸನ್ ಆಫ್ ಕಾನೂನು ಚೆನ್ನಾಗಿ ಮಾಡಿದ್ದಾರೆ ಅವರು. ಒಂದು ಒಳ್ಳೆ ಮೂವಿ, ಒಳ್ಳೆ ಒಂದು ಒಳ್ಳೆ ಜನಗಳಿಗೆ ಒಳ್ಳೆ ಮೆಸೇಜು, ಒಂದು ಜನಗಳಿಗೆ ಏನೋ ಒಂದು ಒಳ್ಳೆ ತಲುಪೋ ಮೆಸೇಜ್ ಅನ್ನು ನೋಡ್ಬೋದು. ಒಳ್ಳೆ ಏನಂತ ಒಂದು ಬುದ್ಧಿವಾ ಒಂದು ಬುದ್ಧಿವಾದನ ಕಲಿಬೋದು ಈ ಫಿಲಮ್ ಆಗಿ. ಒಂದ್ ಚೆನ್ನಾಗಿ ಒಂದು ಕಾಮಿಡಿನೂ ಇದೆ. ಸೊ ಎಲ್ಲ ಬಂದು ಆರಾಮಾಗಿ ಚೆನ್ನಾಗಿ ನೋಡ್ಬೋದು. ಚೆನ್ನಾಗಿ ಇಷ್ಟಪಡ್ತೀನಿ. ಧನ್ಯವಾದಗಳು.
ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ. ಈ ಸಿನಿಮಾದಲ್ಲಿ ನಾನು ಜಾನ್ ಕ್ಯಾರೆಕ್ಟರ್ ಮಾಡಿದ್ದೀನಿ. ಆ, ನಮ್ಮ ಥ್ರಿಲ್ಲರ್ ಮಂಜು ಅವ್ರ ತಮ್ಮನಾಗಿ ಕ್ಯಾರೆಕ್ಟರ್ ಮಾಡಿದ್ದೀನಿ. ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ. ಇಂಟರ್ವ್ಯೂ ಆದ್ಮೇಲಂತೂ ಅದು ಎಕ್ಸ್ಟ್ರಾರ್ಡಿನರಿ ಆಗಿದೆ. ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಈ ತರ ಸಿನಿಮಾ ಈಗ ಬಂದಿದೆ ಅಂತ. ನೋಡಿದೆ, ತುಂಬಾ ಚೆನ್ನಾಗಿದೆ. ಎಲ್ಲರೂ ಬಂದು ಥಿಯೇಟರ್ ಬಂದು ಸಿನಿಮಾ ನೋಡಿ. Thank you, thank you so much. ಜನಗಳು ಮತ್ತೆ ಕುತ್ಕೊಂಡು ನೋಡಿದ್ರೆ ಈ ಪಾತ್ರ ನಾನು ಈಗ ಬಂದಿದೆ ಅಂತ ನನಗೆ ಗೊತ್ತಿರಲಿಲ್ಲ. ಇಷ್ಟ್ರ ಮಟ್ಟಿಗೆ ಈ ತರ ಪಾತ್ರ ಈ ತರ ಬಂದಿದೆ ಅಂತ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ತುಂಬಾ ಖುಷಿ ಆಯ್ತು. ಈ ಜನಸಾಗರ ನೋಡಿ ತುಂಬಾ ಅದ್ಭುತವಾಗಿ ಬಂದಿದೆ. ಈ ಜನಸಾಗರ ನೋಡಿ ತುಂಬಾ ಖುಷಿ ಆಯ್ತು. ಎಲ್ಲರೂ ಬಂದು ಥಿಯೇಟರ್ ಬಂದು ಸಿನಿಮಾ ನೋಡಿ ಅಂತ ಕೇಳ್ಕೊಂತ ಇದ್ದೀನಿ. Thank you.
Cinema ಬಹಳ ಅದ್ಭುತವಾಗಿ ಮೂಡಿ ಬಂದಿದೆ. ಮುರುಘಾ ಸನ್ ಆಫ್ ಕಾನೂನು ಚಿತ್ರರಂಗದಲ್ಲಿ ಇದುವರೆಗೆ ಏನೇನು ತೊಂದರೆ ತೊಡಕು ಥಿಯೇಟರ್ ಸಮಸ್ಯೆ ಇತ್ತು ಅದೆಲ್ಲ ಬಹಳ ಅದ್ಭುತವಾಗಿ ತೋರಿಸಿದ್ದಾರೆ. ಮತ್ತೆ ನಮ್ಮ ರಾಜ್ಯದ ಹೆಮ್ಮೆಯ ಮುಖ್ಯಮಂತ್ರಿ ಸಿದ್ದರಾಮಣ್ಣವರು ಕನ್ನಡ ಚಿತ್ರರಂಗ ಮ- ಕನ್ನಡ ಚಿತ್ರಗಳನ್ನ multiplex theatre two hundred rupees ticket ಮಾಡಿದ್ದಾರೆ. ಅದು ಬಹಳ ಇನ್ನ ಎಲ್ಲರೂ ಖುಷಿ ಪಡುವಂತ ವಿಚಾರ. ಹಾಗೆ ಈ ಸಿನಿಮಾದಲ್ಲಿ ಹೇಳ್ಬೇಕು ಅಂದ್ರೆ ಬಹಳ ಆಕ್ಷನ್ ಆಗ್ಲಿ, ಮತ್ತೆ ಕತೆ ಆಗ್ಲಿ, ಮತ್ತೆ ಸಾಂಗ್ ಆಗ್ಲಿ, ಎಲ್ಲಾ ಕಲಾವಿದರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಇನ್ನ ನನ್ನ ಪಾತ್ರದ ಬಗ್ಗೆ ಹೇಳ್ಬೇಕು ಅಂದ್ರೆ ನಾನಲ್ಲಿ ಶೋಭಾ ಶೋಭರಾಜ್ ಅವರ ಅಣ್ಣನ ಪಾತ್ರ ಬಹಳ ಒಂದು ಆ ಒಂದು ವಿಕೃತ ವಿಲನ್. ನಾವು ಆ ಊರ್ನಲ್ಲಿ ಎಲ್ಲಾರು ತೊಂದರೆ ಕೊಡ್ತಾ ಇರ್ತೀವಿ. ಹಾಗೆ ಮುನಿಕೃಷ್ಣ ಅವರು ಕೂಡ ತುಂಬಾ ಚೆನ್ನಾಗಿ ಪಾತ್ರ ಮಾಡಿದ್ದಾರೆ. ಕೊನೆಗೆ ಒಂದು ಇದ್ದೇ ಇರುತ್ತಲ್ಲ ಕೃಷ್ಣನ ಸಂಹಾರ ಅಂತ, ನಮ್ಮನ್ನ ಸಂಹಾರ ಮಾಡ್ತಾರೆ. ನನಗೆ ಆ ಸಿನಿಮಾದಲ್ಲಿ ಎಷ್ಟೋ ಎಡರು ತೊಡರುಗಳಾಯ್ತು, ಪ್ರಾಣನೇ ಹೋಗ್ಬೇಕಾಯ್ತು. ಆ ಒಂದು ಸ್ಟಂಟ್ ಅಲ್ಲಿ ಆ ನಾವು ರೋಪಲ್ಲಿ ಹೋಗ್ತಾ ಇರ್ತೀವಿ. ಅದೇ ನಮ್ಮ ಆಪೋಸಿಟ್ ವಿಲನ್ ಬಂದು ಇಲ್ಲಿ ಕುತ್ತಿಗೆ ಹೊಡಿತಾನೆ. ನಾನು ಕೆಳಗೆ ಬಿದ್ದಾಗ ನನಗೆ ಅನ್ಕಾನ್ಶಿಯಸ್ ಆಗೋದೆ. ಬಟ್ ಅಲ್ಲಿ ನೋವಾಯ್ತು, ಇಲ್ಲಿ ಖುಷಿ ಆಯ್ತು ಅಷ್ಟೇ. ಬಹಳ ಅದ್ಭುತವಾದ ಸಿನಿಮಾ. ಪ್ರತಿಯೊಬ್ರು ಕೂಡ ಕನ್ನಡ ಸಿನಿಮಾನ ಕನ್ನಡ ಚಿತ್- ಚಿತ್ರಮಂದಿರಕ್ಕೆ ಬಂದು ನೋಡ್ಬೇಕು ಅಂತಾನೆ ಕಳಕಳಿಯ ಪ್ರಾರ್ಥನೆ. ಮಹಾದೇವ ಪಿಕ್ಚರ್ ಬಂದ್ಮೇಲೆ ಎಲ್ಲರಿಗೂ ಐಡೋಸ್ ಆಗೋಗಿದೆ. ಎಲ್ಲಾ ಪಿಕ್ಚರ್ ಸಕ್ಸಸ್ ಆಗಿದೆ. ನಮಸ್ಕಾರ.
ನನ್ಗೆ ತುಂಬಾ ಖುಷಿ ಆಯ್ತು ಮೂವಿ ನೋಡಿ. ನನ್ನ ಫಸ್ಟ್ ಮೂವಿ. ಮುನಿಕೃಷ್ಣ ಸರ್ ನನಗೆ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ ತುಂಬಾ thank you. ಮತ್ತೆ ನನ್ನ ತಂದೆ ತಾಯಿನೂ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ, ಎಲ್ಲರೂ ಬಂದು ನೋಡ್ಬೇಕು.
ನೀವು ಆಡಿಯನ್ಸ್ ಜೊತೆ ಕೂತ್ಕೊಂಡು ಸಿನಿಮಾ ನೋಡಿ ನಿಮ್ಗೆ ಎಕ್ಸ್ಪೀರಿಯನ್ಸ್ ಏನಿತ್ತು? ಫಸ್ಟ್ ಮೂವಿ ಬೇರೆ.
ಹಾ, ಆ, ತುಂಬಾ ಖುಷಿ ಆಯ್ತು ನನಗೆ. ಆನ್ ಫಸ್ಟ್ ಟೈಮ್ ನನ್ನ ಸ್ಕ್ರೀನ್ ಮೇಲೆ ನೋಡೋದು ತುಂಬಾ ಖುಷಿ ಆಯ್ತು.
ಎಲ್ಲರೂ ನೋಡ್ಬೇಕು, ಸಪೋರ್ಟ್ ಮಾಡಿ.
ಸಿನಿಮಾದಲ್ಲಿ ಏನು ಇಷ್ಟ ಆಯ್ತು ನಿಮಗೆ?
ನನಗೆ ಫೈಟ್ಸ್ ತುಂಬಾ ಇಷ್ಟ ಆಯ್ತು, ಫೈಟ್ಸ್ ಅಮೇಸಿಂಗ್.
ಈ ಮಗು ಧನಲಕ್ಷ್ಮಿ ನನ್ಗೆ. ಈ ಮಗು ಧನಲಕ್ಷ್ಮಿ. ಆದ್ರೆ ಹೇಳಿದ್ದೆಲ್ಲ ಮಾಡ್ತದೆ ಹುಡುಗಿ. ಇದ್ರಲ್ಲಿ ಒಂದು ಪಾತ್ರ, ನೆಕ್ಸ್ಟ್ ಹೀರೋಯಿನ್ ಆಗ್ತಾ ಇದೆ ಮಗು. ಹೇಳಮ್ಮ, ಎಷ್ಟು ಖುಷಿ ಇದೆ?
ತುಂಬಾ ಖುಷಿ ಇದೆ ನನಗೆ. ಎಲ್ಲರೂ ಬಂದು ನೋಡ್ಬೇಕು, ತುಂಬಾ ಚೆನ್ನಾಗಿದೆ. ಫೈಟ್ಸ್ ಅಂತೂ ತುಂಬಾ ತುಂಬಾ ಚೆನ್ನಾಗಿದೆ.
Full cover ಅಲ್ಲಿ ಚರಣ್.